ನಮಸ್ಕಾರ, NRTV Kannada YouTube channel coffee ನ್ಯೂಸ್ಗೆ ಸ್ವಾಗತ. ನಾನು ಅಜ್ಜಂಪುರ ನಾಗೇಶ್. ಇನ್ನೇನು ಕೆಲವೇ ದಿನಗಳಲ್ಲಿ ಗೌರಿ ಗಣೇಶ ಹಾಗೂ ಈದ್ ಮಿಲಾದ್ ಹಬ್ಬಗಳು ಒಟ್ಟೊಟ್ಟಿಗೆ ಬರ್ತಿರೋ ಹಿನ್ನೆಲೆಯಲ್ಲಿ ಪೊಲೀಸ್ ಇಲಾಖೆ ವತಿಯಿಂದ ಶಾಂತಿ ಸಭೆಯನ್ನು ಆಯೋಜಿಸಲಾಗಿತ್ತು. ಇದರ ಅಧ್ಯಕ್ಷತೆಯನ್ನು ತಾಲೂಕು ದಂಡಾಧಿಕಾರಿಗಳಾದ ಶಿವಶರಣಪ್ಪ ಕಟ್ಟೋಳಿ ಅವರು ವಹಿಸಿದ್ದರು. ನಂತರ ಅವರು ಮಾತನಾಡುತ್ತಾ, ಎಲ್ಲರೂ ಸಹ ಗೌರಿ ಗಣೇಶನ ಹಬ್ಬ ಮಾಡಬೇಕಾದ್ರೆ ಎಲ್ಲ ಮಣ್ಣಿನ ಗಣಪತಿಯನ್ನು ಮಾಡಬೇಕು. ಹಾಗೆ ಒಂದು ಯಾವುದೇ ರೀತಿಯ ಒಂದು ಸೌಂಡ್ ಸಿಸ್ಟಮ್ ಹಾಕಬೇಕಾದ್ರೆ ಇನ್ನೊಬ್ಬರಿಗೆ ತೊಂದರೆ ಆಗದ ರೀತಿಯಲ್ಲಿ ಮಾಡಬೇಕು. ಹಾಗೆ ಒಟ್ಟಾರೆಯಾಗಿ ಗೌರಿ ಗಣೇಶ ಮತ್ತು ಈದ್ ಮಿಲಾದನ್ನ ಎಲ್ಲರೂ ಸಹ ಒಳ್ಳೆ ರೀತಿಯಲ್ಲಿ ಶಾಂತಿಯುತವಾಗಿ ಹಬ್ಬ ಆಚರಣೆ ಮಾಡೋಣ ಎಂದು ಕರೆ ನೀಡಿದ್ದಾರೆ.
ಗಣಪತಿ ಗಣೇಶ ಅದು ಪೊಲ್ಯೂಷನ್ಗೆ ಮಾರಕ ಆಗುತ್ತೆ. ಅದ ಕಾರಣ ದಯವಿಟ್ಟು POP Ganapati ಗಣೇಶನನ್ನು ಪ್ರತಿಷ್ಠಾಪನೆ ಮಾಡಬಾರ್ದು. ಮಣ್ಣಿನ ಗಣೇಶನನ್ನು ಪ್ರತಿಷ್ಠಾಪನೆ ಮಾಡಬೇಕು ಅಂತ ಹೇಳಿ ತಮ್ಮೆಲ್ಲರಲ್ಲಿ ನನ್ನ ಕಳಕಳಿಯ ಮನವಿ. ಅದೇ ರೀತಿ ಈ ಒಂದು DJ ಇದ್ರ ಬಗ್ಗೆ, ಸೌಂಡಿನ ಬಗ್ಗೆ ಸುಪ್ರೀಂ ಕೋರ್ಟ್ ಕೂಡ ಒಂದು ನಿರ್ದೇಶನ ಕೊಟ್ಟಿದೆ. ಈ ಒಂದು ಆ ಸೌಂಡ್ನಿಂದ ಎಷ್ಟೋ ಹಾರ್ಟ್ ಅಟ್ಯಾಕ್ಗಳು ಅಳವಡಿಸಿ ಈ ಒಂದು ಉತ್ಸವಕ್ಕೆ ಒಳ್ಳೆಯ ಒಂದು ರೀತಿಯಲ್ಲಿ ನಾವೆಲ್ಲರೂ ಆಚರಣೆ ಮಾಡಬೇಕು. ಅದೇ ರೀತಿ ನಾವು ಗಣೇಶನನ್ನು ಇಮರ್ಸ್ ಮಾಡುವುದು ಒಂದು ಸ್ಥಳ ನಿಗದಿಪಡಿಸ್ತೀವಿ. ಆ ಸ್ಥಳದಲ್ಲಿ ತಾವು ಆ ಗಣೇಶನ ವಿಸರ್ಜನೆ ಮಾಡಬೇಕಾಗುತ್ತೆ. ಅಲ್ಲಿ ಒಂದು ಲೈಟು ಅದೆಲ್ಲ ವ್ಯವಸ್ಥೆ ಮಾಡಿರ್ತೀವಿ. ಬೇರೆ ಬೇರೆ ಕಡೆ ಮಾಡಿದರೆ ಅಲ್ಲಿ ಲೈಟಿನ ವ್ಯವಸ್ಥೆ ಇಲ್ಲ.
ಅಜ್ಜಂಪುರ ಪೊಲೀಸ್ ಠಾಣೆಯ ಸರ್ಕಲ್ ಇನ್ಸ್ಪೆಕ್ಟರ್ ಅಂತ ವೀರೇಂದ್ರ ಅವರು ಮಾತನಾಡುತ್ತಾ, ಈ ವರ್ಷದಲ್ಲಿ ಗೌರಿ ಗಣೇಶ ಹಾಗೂ ಈದ್ ಮಿಲಾದ್ ಹಬ್ಬಗಳು ಒಟ್ಟೊಟ್ಟಿಗೆ ಬಂದಿರೋ ಹಿನ್ನೆಲೆಯಲ್ಲಿ ಎಲ್ಲರೂ ಸಹ ಶಾಂತಿಯುತವಾಗಿ, ಸೌಹಾರ್ದಯುತವಾಗಿ ಒಂದು ಹಬ್ಬವನ್ನು ಆಚರಣೆ ಮಾಡೋಣ. ಈ ಗೌರಿ ಗಣೇಶ ಹಬ್ಬದ ಸಂದರ್ಭದಲ್ಲಿ ಅನುಮತಿ ಪಡೆಯುವುದು ಕಡ್ಡಾಯವಾಗಿರ್ತದೆ. ಅಂದರೆ ಗೌರಿ ಗಣೇಶ ಹಬ್ಬಕ್ಕಾಗಿರ್ಬೋದು ಅಥವಾ ಈದ್ ಮಿಲಾದಾಗೆ ಅನ್ನೋ ಒಂದು ಪ್ರೊಸೆಷನ್ ಹೋಗೋದಕ್ಕೆ ಒಂದು ಅನುಮತಿ ಪಡೆಯುವುದು ಕಡ್ಡಾಯವಾಗಿರ್ತದೆ. ಹಾಗೆ ಸಾರ್ವಜನಿಕರ ಹಬ್ಬವನ್ನು ಆಚರಣೆ ಮಾಡುವ ಸಂದರ್ಭದಲ್ಲಿ ನಮಗೆ ಸಾಕಷ್ಟು ರೀತಿಯಲ್ಲಿ ಸಹಕಾರ ನೀಡಬೇಕಾಗುತ್ತದೆ ಎಂದು ಮನವಿ ಮಾಡಿಕೊಂಡಿದ್ದಾರೆ. ಹಾಗೆ ಇಲ್ಲಿ ಇನ್ನಷ್ಟು ಕೆಲವುಗಳ ಮಾಹಿತಿಯನ್ನ ನೀಡಿದ್ದಾರೆ.
ಮುನ್ಸಿಪಾಲ್ಟಿ CO ಅವ್ರ ಜೊತೆ ಹೋಗಿ ಏನು ರೋಡಿಗೆ ಸಂಬಂಧಪಟ್ಟಂಗೆ ಏನು ವ್ಯವಸ್ಥೆ ಮಾಡಬೇಕು ಅಂತ ನಾವು ನೋಡಿ ಮಾತಾಡ್ತೀವಿ. ಎರಡನೇದು ಒಂದು ಡಿಜೆಗೆ ಸಂಬಂಧಪಟ್ಟಂಗೆ ಒಂದು ಕ್ವಶನ್ ರೈಸ್ ಆಯಿತು. ಇದು ಇಲ್ಲೇ ಅಲ್ಲ, ಎಲ್ಲ ಕಡೆನೂ ಸಹಿತ ಕ್ವಶನ್ ರೈಸ್ ಆಗೇ ಆಗುತ್ತೆ. ನಾವೆಲ್ಲ ಏನಾಗಿದೆ, ಸುಪ್ರೀಂ ಕೋರ್ಟ್ ಗೈಡ್ಲೈನ್ಸ್ ಪ್ರಕಾರ ಯಾವುದೇ ರೀತಿಯಲ್ಲಿ ಡಿಜೆಗೆ ಅವಕಾಶ ಇಲ್ಲ ಅಂತ ಹೇಳ್ತೀವಿ. ಬಟ್ ಏನಾಗಿದೆ, ಹಬ್ಬ ಆಚರಣೆಗಳು ವಿಜೃಂಭಣೆಯಿಂದ ನಡೀಬೇಕು ಅಂತ ಅಂದಾಗ ಒಂದು ಟೈಮು ಆ ಒಂದು ಪರಿಸ್ಥಿತಿಯಲ್ಲಿ ಬೈಕ್ ಲೈಸೆನ್ಸ್ ಅಂತ ತೊಗೊಂಡಿರ್ತೀವಿ. ಆ ಒಂದು ಸಂದರ್ಭದಲ್ಲಿ ಅವತ್ತಿನ ದಿವಸ ಏನಾಗುತ್ತೆ ಪರಿಸ್ಥಿತಿ ನೋಡಿಕೊಂಡು ನಾವು ಮಾತಾಡ್ತೀವಿ. ಅದನ್ನ ಇಲ್ಲಿ ನಾವು ಮಾತಾಡೋಕ್ಕಾಗಲ್ಲ, ಅರ್ಥ ಆಯ್ತಾ? ನಾವು ಹೈಟಿನ ಗಣಪತಿನ ಮಾಡ್ತಾ ಇದ್ದೀವಿ. 5 ಅಡಿ ಇದೆ ತಮ್ಮದು ಗಣಪತಿ ಗಣೇಶ.
7 ಅಡಿ ಇದೆ ಸರ್.
7 ಅಡಿ ಗಣೇಶ.
7 ಅಡಿ, 8 ಅಡಿ.
7 ಅಡಿ ಗಣೇಶ ಅಂದ್ರೆ ತುಂಬಾ ಹೈಟ್ ಆಗ್ಬಿಡ್ತಾರೆ.
ಟ್ಯಾಕ್ಟ್ರಿ ಮೇಲೆ ಹೋಗೋದು 8 ಅಡಿ ಸರ್.
ನೋಡೋಣ, ಹೋದ್ಸರಿ ಅದೇ ತರ ಕಮಾನು ಕಟ್ಟಿದ್ರು ಅವರು.
ಸರ್, ಇಲ್ಲ ಈ
ಈದ್ ಪ್ರೊಸೆಷನ್ ಇಲ್ಲದೆ ಇರೋದ್ರಿಂದ ನಮಗೆ ಏನು ಸಮಸ್ಯೆ ಇಲ್ಲ. ಒಂದು ಬುಕ್ಕಂಬೂದಿ, ಬಿಲ್ಲಳ್ಳಿ ಮತ್ತು ಮಾಕನಹಳ್ಳಿಯಲ್ಲಿ ಅವರು ಪ್ರೊಸೆಷನ್ ಒಂದು ಕಡೆ ತೆಗಿತಾರೆ. ಅದಕ್ಕೆ ಸಂಬಂಧಪಟ್ಟಂಗೆ ಅಲ್ಲಿ ನಾವು ಬುಕ್ಕಂಬೂದಿಲಿ ಅದನ್ನ ನೋಡ್ಕೊಂಡು ಅಲ್ಲೇ
ಕೂರಿಸುವ ಸಂದರ್ಭದಲ್ಲಿ ನಾವು ಯಾವ ರೀತಿಯ ನಿಯಮವನ್ನು ಪಾಲನೆ ಮಾಡಬೇಕು, ಹಾಗೆ ಒಂದು ಪ್ರೊಸೆಷನ್ ಅಂದ್ರೆ ವಿಸರ್ಜನೆ ಮಾಡುವ ಸಂದರ್ಭದಲ್ಲಿ ಯಾವ ರೀತಿಯಾಗಿ ನಾವು ಹೋಗಬೇಕು ಎಂಬ ಮಾಹಿತಿಯನ್ನ ಪೊಲೀಸ್ ಅಧಿಕಾರಿ ಕೇಳಿದಾಗ ಠಾಣೆಯ ಪೊಲೀಸ್ ಇನ್ಸ್ಪೆಕ್ಟರ್ ಆದಂತಹ ತಿಪ್ಪೇಶ್ ಅವರು ಮಾತನಾಡುತ್ತಾ ಈ ರೀತಿಯಾಗಿ ತಿಳಿಸಿದ್ದಾರೆ.
ಬೆಟ್ಟ ಪ್ರತಿ ವರ್ಷವೂ ಸಹ ನೀವು ಯಾವ ರೀತಿ ವಿಜೃಂಭಣೆಯಿಂದ ಮಾಡ್ತೀರೋ ಅದೇ ರೀತಿ ನಾವು ನಮ್ಮ ಸಪೋರ್ಟ್ ಯಾವಾಗಲೂ ನಿಮ್ಗೆ ಇರುತ್ತೆ. ಬಟ್ ನೀವು ಸಹ ತುಂಬ ಸಹಕರಿಸ್ತೀರ ಅಂತ ಅನ್ಕೊಂಡಿದ್ದೀನಿ. ಏನಕ್ಕೆ ಅಂದರೆ ನಾನು ಇಲ್ಲಿ ಒಂದು 3 ವರ್ಷ ಆಯಿತು ಕಂಟಿನ್ಯೂ ಆಗಿ ತರೀಕೆರೆಗೆ ಹೋದ್ರು ಇಲ್ಲೇ ಮಾಡ್ತಿದ್ವಿ PSI ಜೊತೆಯಲ್ಲಿ. ಎಲ್ಲರೂ ಸಹ ತುಂಬ ಸಹಕಾರ ಕೊಟ್ಟಿದ್ದೀರಾ, ಕೊಡ್ತೀರಾ ಅಂತ ಅನ್ಕೊಂಡಿದ್ದೀನಿ. ನಮಗೆ ತುಂಬ ಕಿರಿಕಿರಿ ಆಗೋದು ಪ್ರೊಸೆಷನ್ ಇಂಪಾರ್ಟೆಂಟ್. ಈ ಗೌರಿ ಗಣೇಶ ಹಬ್ಬ ಮತ್ತು ಈದ್ ಮಿಲಾದ್, ಇವೆರಡು ಈ ಪೂರ್ವಭಾವಿ ಸಭೆ ಮತ್ತು ಈ ಶಾಂತಿ ಸಭೆ ಇಂಟೆನ್ಷನ್ ಅದೇ, ಎಲ್ಲರೂ ವಿಜೃಂಭಣೆಯಿಂದ ಶಾಂತಿ ರೀತಿಯಾಗಿ ಎಲ್ಲರೂ ಹಬ್ಬ ಮಾಡಲಿ ಅಂತ, ಯಾವುದೇ ತೊಂದರೆ ಆಗ್ದಂಗೆ ಅಂತ. ಆ ಮೆರವಣಿಗೆ ಟೈಮಲ್ಲಿ ನೀವು ನಮಗೆ ಸಹಕಾರ ಕೊಟ್ಟರೆ, ಈಗ ನಾವು ತಳ್ತಾ ಇರ್ತೀವಿ, ತಳ್ಳಕ್ಕೆ.
ಈ ಒಂದು ಶಾಂತಿ ಸಭೆಯಲ್ಲಿ ಅಜ್ಜಂಪುರ ಪಟ್ಟಣ ಪಂಚಾಯತ್ ಚೀಫ್ ಆಫೀಸರ್ ಅಂತ ರಮೇಶ್ ಅವರು ಹಾಗೂ ಕೆಇಬಿ AW ಆದಂತಹ ಸಂತೋಷ್ ಅವರು, ಪೊಲೀಸ್ ಅಧಿಕಾರಿ ವರ್ಗದವರು, ತಹಸೀಲ್ದಾರ್ ಅವರು, ಸಾರ್ವಜನಿಕರು ಹಾಗೂ ಹಿಂದೂ ಮತ್ತೆ ಮುಸ್ಲಿಂ ಬಾಂಧವರು ಸಹ ಈ ಸಂದರ್ಭದಲ್ಲಿ ಭಾಗವಹಿಸುವ ಮೂಲಕವಾಗಿ ಶಾಂತಿ ಸಭೆಯಲ್ಲಿ ತಮ್ಮ ಅಹವಾಲುಗಳನ್ನು ಹೇಳುವುದರ ಮೂಲಕವಾಗಿ ವಿಶೇಷ ಸೂಚನೆಗಳನ್ನು ಪಡೆದುಕೊಂಡಿದ್ದಾರೆ. ನಾವು ಚಿತ್ರದಲ್ಲಿ ಕಾಣ್ತಿದ್ದೇವೆ, ಶಾಂತಿ ಸಭೆ ಯಶಸ್ವಿಯಾಗಿ ನಡೆಯಿತು.